nelamangala ದ ಜನತೆಗೆ ಖುಷಿ ಪಡಿಸೋದಕ್ಕೆ ಶ್ರೀನಿವಾಸ ಸಮುದಾಯ ಭವನದ ಪಕ್ಕದಲ್ಲೇ ಅಂತಾರಾಷ್ಟ್ರೀಯ ರೋಬೋಟಿಕ್ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಾಣವಾಗಿದೆ. ಟಿಕೆಟ್ ಪಡೆದು ಒಳ ಪ್ರವೇಶ ಮಾಡುತ್ತಿದ್ದಂತೆ ಆನೆಗಳು ನಮ್ಮನ್ನ ಸ್ವಾಗತ ಕೋರಿ ಬರಮಾಡಿಕೊಳ್ತವೆ. ಈ ದೃಶ್ಯ ನೋಡಿದ ನಿಮಗೂ ಕೂಡ ಜಂಬೂ ಸವಾರಿ ನೆನಪಾಗೋದು ಗ್ಯಾರಂಟಿ. ನಂತರ ಕಲರ್ಫುಲ್ ಲೈಟ್ನಲ್ಲಿ ರೋಬೋಟಿಕ್ ಪಕ್ಷಿಗಳ ಕಲರವ ಬೇರೊಂದು ಲೋಕಕ್ಕೆ ಕರ್ಕೊಂಡೋದಂತೆ ಭಾಸವಾಗುತ್ತೆ.
ಸೂಪರ್ ಆಗಿತ್ತು. ನಾವಂತೂ ನೀವು ಬರ್ರಿ.
ಅಲ್ಲೇ ಪಕ್ಕದಲ್ಲಿರೋ ಸ್ಟಾಲ್ಗಳಲ್ಲೂ ಒಳ್ಳೊಳ್ಳೆ ಆಟಗಳಿವೆ, ತಿಂಡಿ ತಿನಿಸುಗಳಿವೆ, ಪರ್ಚೇಸ್ ಮಾಡೋದಕ್ಕೆ ಹಲವಾರು ವಸ್ತುಗಳಿವೆ. ಇದನ್ನ ಮುಗಿಸಿಕೊಂಡು ಪಕ್ಕದಲ್ಲೇ ಇರೋ ಅಮ್ಯೂಸ್ಮೆಂಟ್ ಪಾರ್ಕಿಗೆ ಬಂದ್ರೆ ಇಲ್ಲಿ ದೊಡ್ಡವರು ಚಿಕ್ಕವರು ಫ್ಯಾಮಿಲಿ ಸಮೇತ ಆಡಬಹುದಾದ giant wheel, break dance, dragon, Columbus, children water boats, Maharaja train, children bouncing ಸೇರಿದಂತೆ ಎಂಜಾಯ್ ಮಾಡೋದಕ್ಕೆ ಹಲವಾರು ಆಟಗಳಿವೆ.
ಜಾಯಿಂಟ್ ವೀಲ್ ಎಲ್ಲ ಆಡಿದ್ವಿ, ತುಂಬಾ ಚೆನ್ನಾಗಾಯ್ತು, ಖುಷಿ ಆಯ್ತು ನೋಡಕ್ಕೆ.
ಜಾತ್ರೆಯಲ್ಲಿ ಯಾವ ತರ ಫೀಲ್ ಆಗುತ್ತೆ ಅದೇ ತರ ಫೀಲ್ ಆಗ್ತಾ ಇದೆ. ಮಕ್ಕಳು ಎಲ್ಲ ಖುಷಿ ಪಡ್ತಾ ಇದ್ದಾರೆ. ನಮಗೂ ಚೆನ್ನಾಗಿ ಇಷ್ಟ ಆಯ್ತು. ಬಿಸಿ ಲೈಫ್ ಅಲ್ಲಿ ಇದೊಂದು ನಮಗೊಂದು ಖುಷಿ ಕೊಡ್ತೈತೆ. ಎಲ್ಲರೂ ಇದಕ್ಕೆ ಬಂದು ನೋಡಿ ಸಪೋರ್ಟ್ ಮಾಡಿ, ಅನುಕೂಲ ಆಗುತ್ತೆ, ಖುಷಿ ಆಗುತ್ತೆ.
ನೆನಪಿರಲಿ, ಇಲ್ಲಿ ಒಂದೊಂದು ಆಟಕ್ಕೂ ಸಪರೇಟ್ ಟಿಕೆಟ್ ತೆಗೆದುಕೊಳ್ಳಬೇಕು. ಪ್ರತಿದಿನ ಸಂಜೆ 5ರಿಂದ ರಾತ್ರಿ 10 ಗಂಟೆವರೆಗೂ ಇರೋದ್ರಿಂದ ನಿಮ್ಮ ಫ್ಯಾಮಿಲಿ ಸಮೇತ ಬಂದು ನಿಮ್ಮ ಪುಟಾಣಿ ಮಕ್ಕಳೊಂದಿಗೆ ಎಂಜಾಯ್ ಮಾಡಿ. ಜೊತೆಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಹಾಗೂ ಕುಟುಂಬದವರಿಗೂ ಶೇರ್ ಮಾಡೋದನ್ನ ಮರಿಬೇಡಿ. ಏಕೆಂದ್ರೆ ಇದು ನಮ್ಮ ಕನ್ನಡಿಗರ ಉದ್ಯಮ. ನಮಸ್ಕಾರ.